ಈ congress ಸರ್ಕಾರಕ್ಕೆ ಯಾವುದೇ ಒಂದು ಮಾನ ಮರ್ಯಾದೆ ಯಾವುದೂ ಕೂಡ ಇಲ್ಲ. ಇವತ್ತೆಲ್ಲ ಪತ್ರಿಕೆಗಳ ಮುಖಪುಟದಲ್ಲಿ ಕೇಂದ್ರ ಸರ್ಕಾರ VBG Ramji ಏನು ಹೊಸ ಕಾಯ್ದೆಯನ್ನು ತಂದಿದ್ದಾರೆ, ಅದರ ವಿರುದ್ಧವಾಗಿ ರಾಜ್ಯ ಸರ್ಕಾರ ಜಾಹೀರಾತನ್ನು ಇವತ್ತು ನೀಡಿರುವಂಥದ್ದು ಇದು ನಾವು ವಿರೋಧಿಸ್ತೇವೆ. ಈ ಕಾಂಗ್ರೆಸ್ನವರಿಗೆ ಮಹಾತ್ಮ ಗಾಂಧೀಜಿ ಬಗ್ಗೆ ಗೌರವನೂ ಕೂಡ ಇಲ್ಲ. ಇವತ್ತು ಕೊಟ್ಟಿರ್ತಕ್ಕಂಥ ಜಾಹೀರಾತು ಅಕ್ಷರಶಃ ಸಂಪೂರ್ಣ ತಪ್ಪು ಮಾಹಿತಿಯನ್ನ ರಾಜ್ಯದ ಜನರಿಗೆ ಕೊಡುವಂತ ಒಂದು ಕೆಲಸಕ್ಕೆ ಇವತ್ತು congress ಸರ್ಕಾರ ಕೈ ಹಾಕಿರುವಂಥದ್ದು. ಈ ಒಂದು ಜಾಹೀರಾತಿನ ಮುಖೇನ congress ಸರ್ಕಾರ ಇವತ್ತು ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿಯ ಅರಾಜಕತೆ ಸೃಷ್ಟಿ ಮಾಡುವಂತ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಆ ಜಾಹೀರಾತನ್ನು ತಾವು ಗಮನಿಸಿದ್ರೆ ಎಲ್ಲ ಸುಳ್ಳು ಮಾಹಿತಿಗಳನ್ನು ಕೊಡುವಂತ ಕೆಲಸ ಈ congress ಸರ್ಕಾರ ಮಾಡಿದೆ. ಇದೇ ಜಾಹೀರಾತನ್ನ congress ಪಕ್ಷ ತನ್ನ ಹಣದಿಂದ ಈ ಜಾಹೀರಾತನ್ನು ಕೊಟ್ಟಿದ್ರೆ ನಮ್ದು ವಿರೋಧ ಇರಲಿಲ್ಲ, ರಾಜಕೀಯವನ್ನು ವಿರೋಧಿಸ್ತೇವೆ. ರಾಜ್ಯದ ತೆರಿಗೆದಾರರ ಹಣವನ್ನ ದುರುಪಯೋಗ ಮಾಡಿಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಜನರನ್ನು ಎತ್ತು ಕಟ್ಟುವಂತ ಕೆಲಸ ಇವತ್ತು ಮಾಡ್ತಾ ಇರುವಂಥದ್ದು ಅಕ್ಷಮ್ಯ ಅಪರಾಧ. ಇವ್ರ ಯೋಗ್ಯತೆಗೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಅವರ ಇಲಾಖೆನಲ್ಲಿ ಏನ್ ಸಾಧನೆ ಮಾಡಿದ್ದಾರೆ ಅದರಲ್ಲಿ ಮುಖಪುಟದಲ್ಲಿ ಜಾಹೀರಾತನ್ನು ಕೊಡ್ಲಿ ನೋಡೋಣ. ರಾಜ್ಯ ಸರ್ಕಾರ ಏನ್ ಸಾಧನೆ ಮಾಡಿದೆ ಅದ್ರ ಬಗ್ಗೆ ಜಾಹೀರಾತನ್ನು ಕೊಡ್ಲಿ. ಆದ್ರೆ ಇದನ್ನೆಲ್ಲ ಬಿಟ್ಟು ನರೇಂದ್ರ ಮೋದಿಜಿ ಸರ್ಕಾರ, ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿಗೆ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ ಅಂತೇಳಿ ಈ ರೀತಿ ತಪ್ಪು ಸಂದೇಶನ ಕೊಡ್ತಕ್ಕಂಥದ್ದು ಸರಿಯಲ್ಲ. ಕಾಂಗ್ರೆಸ್ನವರಿಗೆ ಮಹಾತ್ಮ ಗಾಂಧಿಯ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ಯೋಗ್ಯತೆಯೂ ಇಲ್ಲ. ಎಂಥ ಲಜ್ಜೆಗೆಟ್ಟ ಸರ್ಕಾರ ಅಂತ ಹೇಳಿದ್ರೆ ತನ್ನ ಗ್ಯಾರಂಟಿಗಳಿಗೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಇಡೀ ರಾಜ್ಯದಲ್ಲಿ ಇವತ್ತು 600 700 CL-2 CL-7 bar licence ಅನ್ನು ಜಾಸ್ತಿ ಮಾಡಕ್ ಹೊರಟಿದ್ದಾರೆ. ಇವರು ಮಹಾತ್ಮ ಗಾಂಧಿ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಇದೆ ಹಾಗಾದ್ರೆ congress ಸರ್ಕಾರಕ್ಕೆ? ಮಹಾತ್ಮ ಗಾಂಧಿ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ಇಲ್ಲ. ಬಹುಶಃ ಇದೆಲ್ಲ ಕಾರಣಕ್ಕೇನೆ ಈ ಕಾಂಗ್ರೆಸ್ನವರು ಅಯೋಗ್ಯರಿದ್ದಾರೆ, ಕಾಂಗ್ರೆಸ್ನವರು ನಾಲಾಯಕ್ಕಿದ್ದಾರೆ ಅನ್ನುವ ಕಾರಣಕ್ಕೇನೆ ಬಹುಶಃ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ನಂತರದಲ್ಲಿ ಈ congress ಪಕ್ಷವನ್ನ ಸಂಪೂರ್ಣ ವಿಸರ್ಜಿಸಿ congress ಅನ್ನ ವಿಸರ್ಜನೆ ಮಾಡಿ ಈ ಅಯೋಗ್ಯರಿಗೆ ಇದನ್ನ ಮುಂದುವರ್ಸೋದಕ್ಕೆ ಬಿಟ್ರೆ ಯಾರ್ಯಾವ ಸ್ವಾತಂತ್ರ್ಯ ಹೋರಾಟಗಾರರು congress ಅಡಿಯಲ್ಲಿ ಹೋರಾಟನ ಮಾಡಿದ್ರು ಅವ್ರಿಗೂ ಕೂಡ ಅಪಮಾನ ಮಾಡ್ತಾರೆ ಅಂತ ಗೊತ್ತಿದ್ದೇನೆ ಮಹಾತ್ಮ ಗಾಂಧೀಜಿಯವರು congress ಅನ್ನು ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರು ಕಾಣುತ್ತೆ. ಒಟ್ಟಾರೆಯಾಗಿ congress ಸರ್ಕಾರ ತನ್ನ ಲೋಪದೋಷಗಳನ್ನು ಮುಚ್ಚಾಕೊಳ್ಳುವಂಥ ಸಲುವಾಗಿ ತನ್ನ ಸರ್ಕಾರದ ಯಾವುದೇ ಸಾಧನೆ ಇಲ್ಲ ಜನರ ಮುಂದೆ ಹೇಳ್ಕೊಳ್ಳೋದಕ್ಕೆ ತರಾತುರಿಯಲ್ಲಿ ಅಧಿವೇಶನವನ್ನು ಕೂಡ ಕರೆದು ಈ ರೀತಿ ಜಾಹೀರಾತನ್ನು ಕೊಟ್ಟು ಜನರ ದುಡ್ಡನ್ನು ಕೂಡ ಹಾಳು ಮಾಡಿದ್ದಾರೆ. ಜನ ರಾಜ್ಯವನ್ನು ಒಂದು ರೀತಿ ಅರಾಜಕತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೇನು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ರೀತಿ ಮಾರಕ ಅನ್ನೋ ರೀತಿಯಲ್ಲಿ ಇವತ್ತು ಈ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ಜಾಹೀರಾತನ್ನು ಕೊಟ್ಟಿದ್ದಾರೆ. ನಾವಿವತ್ತು ಆಗ್ರಹ ಪಡಿಸ್ತೇವೆ, ಇಲಾಖೆಯಿಂದ ದುಡ್ಡು ಕೊಟ್ಟು ಇವತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಹಣ ಕೊಟ್ಟು ಇವತ್ತು ಜಾಹೀರಾತನ್ನು ಕೊಟ್ಟಿದ್ದಾರೆ. ಆ ಹಣವನ್ನು ವಾಪಸ್ ತರಿಸ್ಕೊಂಡು congress ಪಕ್ಷದಿಂದ ಕೊಡಲಿ, ಅದಕ್ಕೆ ನಾವು ಉತ್ತರವನ್ನು ಕೊಡ್ತೇವೆ. ಆದರೆ ತೆರಿಗೆದಾರ ಹಣವನ್ನು ಈ ರೀತಿ ಪೋಲ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ.